ಅವರ ಆನಿವರ್ಸರಿನ ನಿಮ್ಮೆಲ್ಲರ ಜೊತೆ ಆಚರಿಸ್ತಿದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದ ಅವ್ರಿಗೆ ಸದಾ ಇರಬೇಕು. 100 ವರ್ಷಗಳ ಕಾಲ ಅವರಿಬ್ಬರ ಜೊತೆಗೆ ಇರ್ಲಿ, ಸುಖವಾಗಿ ಸಂತೋಷವಾಗಿ ಬಾಳ್ಲಿ ಅಂತ ನೀವೆಲ್ಲರೂ ಕೂಡ ಅವ್ರಿಗೆ ಹಾರೈಸ್ಬೇಕು. ಹಾಗೂ ನಮ್ಮ ಪ್ರಶಾಂತ್ ನಿರಾಶ್ರಿತರ ಆಶ್ರಮದ ವತಿಯಿಂದ ನಿಮಗೆ happy anniversary.
Hi, ಎಲ್ರಿಗೂ ನಮಸ್ಕಾರ. Welcome to Pavimanoj_Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಒನ್ ಮಂತಿಂದ ಯಾವುದೇ ವೀಡಿಯೋ ಕೂಡ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. Because ನನಗೂ ಹೆಲ್ತ್ ಇಶ್ಯೂ ಆಗಿದ್ದರಿಂದ ವಾಯ್ಸ್ ಓವರ್ ಕೊಡೋಕ್ಕಾಗ್ತಾ ಇರಲಿಲ್ಲ. ಸೊ ಇದು ಕೂಡ ನಮ್ಮದು March 2nd 3rd wedding anniversary ಇತ್ತು. ಸೊ ಅವಾಗ ಮಾಡಿರೋ ವೀಡಿಯೋ. ಸೊ ನಾವು ಕೂಡ ಡ್ಯೂಟಿ ಮುಗಿಸಿ ಸಂಡೇ ಮಾರ್ನಿಂಗ್ ಬ್ಯಾಂಗ್ಳೂರು ಹೋದ್ವಿ. ಸೊ ನಾವು ಹೋಗೋವ್ರಿಗೆ ಆಲ್ರೆಡಿ ನಮ್ಮ ಅತ್ತೆ ಮಾವ ವೆಡ್ಡಿಂಗ್ ಆ್ಯನಿವರ್ಸರಿನ ಪ್ರಶಾಂತಿ ನಿರಾಶ್ರಿತರ ನಿಲಯ ಅಲ್ಲಿ ಸೆಲೆಬ್ರೇಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದರು. ನಮ್ಮದೇ ಹೋಟೆಲ್ ಇರೋದ್ರಿಂದ ನಮ್ಮ ಮಾವ ಆಲ್ರೆಡಿ ಊಟ ಎಲ್ಲ ರೆಡಿ ಮಾಡಿ ಆಶ್ರಮಕ್ಕೆ ತಗೊಂಡು ಬಂದಿದ್ದರು. ಸೊ ನಾವು ಕೂಡ ಸೆಲೆಬ್ರೇಷನ್ ಎಲ್ಲ ಮುಗಿಸಿ ಅವ್ರ ಹತ್ರ ಆಶೀರ್ವಾದ ತಗೊಂಡು ಅವ್ರಿಗೆ ಊಟ ಎಲ್ಲ ಬಡಿಸೋ ಅಷ್ಟರಲ್ಲಿ ಆಲ್ರೆಡಿ 7 ಗಂಟೆ ಆಗಿತ್ತು. ಸೊ ಎಲ್ಲರೂ ಊಟನ ತುಂಬಾ ಚೆನ್ನಾಗಿದೆ ಅಂತ ಖುಷಿಯಿಂದ ಊಟ ಮಾಡಿದ್ರು. ಸೊ ನನಗಂತೂ ತುಂಬಾ ಖುಷಿ ಆಯಿತು ಅಲ್ಲಿ ಸೆಲೆಬ್ರೇಟ್ ಮಾಡಿದ್ದು. Specially thanks to our family. ಹಾಗೆ ಅವರೆಲ್ಲ ಊಟ ಮುಗಿಸಿ ಆದಮೇಲೆ ನಾವು ಅಲ್ಲಿಂದ ಹೊರಟ್ವಿ. ಸೊ ಅಲ್ಲಿಂದ ಮನೆಗೆ ಬರೋ ಅಷ್ಟರಲ್ಲಿ ಮನೇಲೂ ಕೂಡ ಒಂದು ಚಿಕ್ಕದಾಗಿ ಸೆಲೆಬ್ರೇಷನ್ ಇಟ್ಕೊಂಡಿದ್ರು. ಸೊ ನಮ್ಮ ಅಪ್ಪ ಅಮ್ಮ ಮತ್ತು ನನ್ನ ತಂಗಿ, ನಮ್ಮ ಅಣ್ಣ, ಚಿಕ್ಕತ್ತೆ, ಚಿಕ್ಕ ಮಾವ ಮತ್ತು ಅವ್ರ ಮಕ್ಕಳು, ಹಾಗೆ ನನ್ನ ಮನು ಫ್ರೆಂಡ್ಸು ಎಲ್ಲರೂ ಕೂಡ ಬಂದಿದ್ದರು. ಹಾಗೆ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಯಾರೆಲ್ಲ ವಿಶ್ ಮಾಡಿದ್ದೀರಾ ಎಲ್ರಿಗೂ thank you so much. ಮತ್ತು ಯಾರಾದರೂ ಬರ್ಡೇ ಅಥವಾ ಆ್ಯನಿವರ್ಸರಿನೇನಾದರೂ ಆಶ್ರಮದಲ್ಲಿ ಸೆಲೆಬ್ರೇಟ್ ಮಾಡ್ಕೋತೀನಿ ಅಂದರೆ, ಈ ಪ್ರಶಾಂತಿ ಆ ನಿರಾಶ್ರಿತರ ನಿಲಯ ಬಂದು ಬೇಗೂರು ಮೇನ್ ರೋಡು ಬ್ಯಾಂಗ್ಳೂರಲ್ಲಿರೋದು. ನಿಮಗೇನಾದರೂ ಕಂಪ್ಲೀಟ್ ಅಡ್ರೆಸ್ ಬೇಕು ಅಂದರೆ ಮೆಸೇಜ್ ಮಾಡಿ, ನಾನು ಅಡ್ರೆಸ್ ಕಳಿಸ್ಕೊಡ್ತೀನಿ. ನಮ್ಮ ಚಿಕ್ಕತ್ತೆ ಮಗ ಬರ್ಡೇ ಕೂಡ 2 ಡೇಸ್ ಬ್ಯಾಕ್ ಇತ್ತು. ನಾವೆಲ್ಲ ಬರ್ತಾಯಿದ್ದೀವಿ ಅಂತ ಅವ್ನು ಬರ್ಡೇ ಸೆಲೆಬ್ರೇಷನ್ ಮಾಡ್ಕೊಂಡಿರಲಿಲ್ಲ. ಹಾಗೆ ಅವನದು ಕೂಡ ಬರ್ಡೇ ಸೆಲೆಬ್ರೇಷನ್ ಎಲ್ಲ ಮುಗಿಸಿ ನಾವೊಂದು ಫ್ಯಾಮಿಲಿ ಫೋಟೋ ತೊಗೊಂಡ್ವಿ. ಸೊ ಎಲ್ಲ ಮುಗಿಸಿ ಊಟ ಮಾಡಿ ಮಲ್ಕೊಳ್ಳೋ ಅಷ್ಟರಲ್ಲಿ ಆಲ್ರೆಡಿ 1 ಓ ಕ್ಲಾಕ್ ಆಗಿತ್ತು. ಮಾರ್ನಿಂಗ್ ಎದ್ದು ಎಲ್ಲೋಗೋಣ ಅಂತ ನಾನು ಮನು ಪ್ಲ್ಯಾನ್ ಮಾಡ್ತಾಯಿದ್ವಿ. ಬಟ್ ಆಲ್ರೆಡಿ ತುಂಬ ಲೇಟಾಗಿತ್ತು. ಸೊ ನಾವಿರೋ ಪ್ಲೇಸ್ಗೆ ನಿಯರ್ ಅಂದರೆ ಕೋಟಿಲಿಂಗೇಶ್ವರ 93 ಕಿಲೋಮೀಟರ್ ಆಗ್ತಾಯಿತ್ತು. ಸೊ ನಾನು ನೋಡಿರಲಿಲ್ಲ ಕೋಟಿಲಿಂಗೇಶ್ವರ, ಮತ್ತು ಮನುನು ಚಿಕ್ಕವನಿರಬೇಕಾದ್ರೆ ನೋಡಿದ್ದು. ಸೊ ಹೋಗೋಣ ಅಂತ ನಾವಿಬ್ಬರು ಟೂ ವೀಲರಲ್ಲಿ ಹೊರಟ್ವಿ. ಅಲ್ಲಂತೂ ತುಂಬಾ ಬಿಸಿಲು ಮತ್ತು ತುಂಬಾ ಗಾಳಿ. ನೀವು ಎಲ್ಲೇ ನೋಡಿದ್ರೂ ಇದೇ ಥರ ಕಲ್ಲಿನ ಬಂಡೆಗಳೇ. ಬೆಟ್ಟ, ಈ ಬೆಟ್ಟ ಎಲ್ಲ ಹೇಗೆ ಅಂದರೆ ನಮ್ಮ ಕಡೆ ಎಲ್ಲ ಗಿಡ ಮರಗಳಿದ್ದರೆ ಅಲ್ಲಿ ಬರೀ ಬಂಡೆಗಳೇ.
ನಾವು ಕೂಡ ಜರ್ನಿನ ಎಂಜಾಯ್ ಮಾಡ್ತಾ ಕೋಟಿಲಿಂಗೇಶ್ವರ ಬಂದಿದ್ದೇ ಗೊತ್ತಾಗಿಲ್ಲ. ಸೊ ಬರ್ತಾ ಆನ್ the way ಚಿಕ್ಕ ತಿರುಪತಿ ಕೂಡ ಸಿಕ್ತು. ಸೊ ಇದು ಕೋಟಿಲಿಂಗೇಶ್ವರ ಮೇನ್ ರೋಡಲ್ಲಿರುವಂಥ ಆರ್ಚು. ಮತ್ತು ಒಳಗಡೆ ಹೋಗ್ತಾ ಇನ್ನೊಂದು ಆರ್ಚ್ ಸಿಗುತ್ತೆ. ಇದು ಬಂದು ಇಲ್ಲಿಂದ ಚಿಕ್ಕ ಚಿಕ್ಕ ಮಂಟಪ ಮಾಡಿ ಒಂದೊಂದು ಮಂಟಪದಲ್ಲೂ ಲಿಂಗನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ಇಲ್ಲಿ ರೆಡ್ ಕಲರ್ ಕಾಣಿಸ್ತಿದೆಯಲ್ಲ, ಆ ಥರ ಚಿಕ್ಕ ಚಿಕ್ಕ ಮಂಟಪ. ಇದು ಬಂದು ದೇವಸ್ಥಾನದ ಎಂಟ್ರೆನ್ಸ್ ಆರ್ಚು. ಸೊ ಇಲ್ಲಿಂದ ಮುಂದೆ ಹೋಗ್ತಾ ಇದ್ದಂಗೆ ಲೆಫ್ಟ್ ಸೈಡು ಪಾರ್ಕಿಂಗ್ ಇದೆ. ಸೊ ನಾವು ಕೂಡ ಪಾರ್ಕಿಂಗ್ ಮಾಡಿ ಮಧ್ಯಾಹ್ನ ಊಟ ಮಾಡಿಲ್ಲದೆ ಇರೋದ್ರಿಂದ ಎಲ್ಲಾದರೂ ಊಟಕ್ಕೆ ಹೋಗೋಣ ಅಂತ ಪಾರ್ಕ್ ಮಾಡಿದ್ವಿ. ಬಟ್ ಅಲ್ಲೆಲ್ಲೂ ಅಷ್ಟು ಹೋಟೆಲ್ ಇಷ್ಟ ಆಗಿಲ್ಲ. ಸೊ ಡೈರೆಕ್ಟ್ ದೇವಸ್ಥಾನಕ್ಕೆ ಹೋಗ್ಬಿಡೋಣ ಅಂತ ಪಾರ್ಕ್ ಮಾಡಿ ಅಲ್ಲೇ ಹೊರಗಡೆ ತುಪ್ಪದ ದೀಪ ಮಾರ್ತಾಯಿದ್ರು. ಸೊ ನಾವು ಕೂಡ ತುಪ್ಪದ ದೀಪ ಹಚ್ಚೋಣ ಅಂತ ತುಪ್ಪದ ದೀಪ ತಗೊಂಡ್ವಿ. ಮತ್ತು ಇಲ್ಲಿ ಎಂಟ್ರಿ ಫೀಸ್ ಬಂದು ಒಬ್ಬರಿಗೆ 20 ರುಪೀಸ್ ಇರುತ್ತೆ. ಒಳಗಡೆ ಹೋಗ್ತಾ ಇದ್ದಂಗೆ ಶಿವಲಿಂಗಗಳ ದರ್ಶನ ಆಗುತ್ತೆ. ಸೊ ನನಗಂತೂ ತುಂಬಾ ಖುಷಿ ಆಗ್ತಾಯಿತ್ತು, because ನಾನು ಫಸ್ಟ್ ಟೈಮ್ ಕೋಟಿಲಿಂಗೇಶ್ವರ ನೋಡ್ತಾ ಇರೋದು. ಮನುನು ಕೂಡ ತುಂಬಾ ಖುಷಿ ಪಡ್ತಾ ಇದ್ದ. ಅದರಲ್ಲೂ ನಮ್ಮ ಫಸ್ಟ್ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಕೋಟಿಲಿಂಗೇಶ್ವರ ಬಂದಿರೋದಂತೂ ತುಂಬಾ ಖುಷಿ ಆಗ್ತಾ ಇತ್ತು. ಸೊ ನಾನು ಕೂಡ ಫಸ್ಟ್ ಟೈಮ್ ಹೋಗಿರೋದ್ರಿಂದ ತುಪ್ಪದ ದೀಪ ಎಲ್ಲಿ ಹಚ್ಬೇಕು ಅಂತ ಗೊತ್ತಿರಲಿಲ್ಲ. ಸೊ ಅಲ್ಲಿ ಕೇಳಿದಾಗ ದೊಡ್ಡ ಶಿವಲಿಂಗದ ಮುಂದೆ ಹಚ್ಚಬೇಕು ಅಂತ ಹೇಳಿದ್ರು. ಸೊ ದೊಡ್ಡ ಶಿವಲಿಂಗ ಸಿಗೋದು ಲಾಸ್ಟಲ್ಲಿ. ಸೊ ಅದಕ್ಕೆ ನಾವು ಫಸ್ಟೇನೆ ಎಲ್ಲ ದೇವ್ರ ದರ್ಶನ ಮಾಡ್ಕೊಳ್ಳೋಣ ಅಂತ ಗರ್ಭಗುಡಿ ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಒಳಗಡೆನೆ ಒಟ್ಟು 11 ದೇವಸ್ಥಾನಗಳಿದೆ. ಫಸ್ಟು ನಮಗೆ ಸಿಗೋ ಅಂಥ ದೇವಸ್ಥಾನ ಬ್ರಹ್ಮ, ವಿಷ್ಣು, ಮಹೇಶ್ವರ. ಮತ್ತು ನೆಕ್ಸ್ಟು ಸಿಗುವಂಥದ್ದು ಕೋಟಿಲಿಂಗೇಶ್ವರ ಸ್ವಾಮಿ. ನಾವಿಲ್ಲಿ ದರ್ಶನ ಮಾಡೋಣ ಅಂತ ಒಳಗಡೆ ಹೋದಾಗ ಅರ್ಚಕರು ಗರ್ಭಗುಡಿ ಮುಂದೆ ಕರೆದು ಇಲ್ಲೇ ತುಪ್ಪದ ದೀಪ ಹಚ್ಚಿ ಅಂತ ಹೇಳಿದ್ರು. ಸೊ ಗರ್ಭಗುಡಿ ಮುಂದೆ ತುಪ್ಪದ ದೀಪ ಹಚ್ಚಿದ್ದು ನನಗೆ ತುಂಬಾ ಖುಷಿ ಆಯಿತು. ಹಾಗೆ ಕೋಟಿಲಿಂಗೇಶ್ವರ ಸ್ವಾಮಿ ದರ್ಶನ ಮುಗಿಸ್ಕೊಂಡು ನೆಕ್ಸ್ಟು ಸಿಗುವಂಥ ದೇವಸ್ಥಾನ ವಿನಾಯಕ, ಅಯ್ಯಪ್ಪ, ಆಂಜನೇಯ, ಕನ್ನಿಕಾ ಪರಮೇಶ್ವರಿ, ಸಾಯಿಬಾಬಾ, ಪಾರ್ವತಿ, ಲಕ್ಷ್ಮಿ, ಸತ್ಯನಾರಾಯಣ ಸ್ವಾಮಿ, ಸುಬ್ರಹ್ಮಣ್ಯ, ವೆಂಕಟೇಶ್ವರ ದೇವಸ್ಥಾನ, ಪಂಚಮುಖಿ ಆಂಜನೇಯ, ಮಂಜುನಾಥೇಶ್ವರ. ಲಾಸ್ಟಲ್ಲಿ ಸಿಗೋದೇ ಈ 108 ಅಡಿ ಇರುವಂಥ ಅತಿ ದೊಡ್ಡ ಶಿವಲಿಂಗ ಮತ್ತು 32 ಅಡಿ ಇರುವಂಥ ನಂದಿ. ನನಗಂತೂ ಅಷ್ಟು ಶಿವಲಿಂಗಗಳ ಮಧ್ಯ ಈ ದೊಡ್ಡ ಶಿವಲಿಂಗ ಮತ್ತು ನಂದಿ ನೋಡೋದಕ್ಕೆ ತುಂಬಾ ಖುಷಿ ಆಗ್ತಾಯಿತ್ತು. ಒಂದೊಂದು ಶಿವಲಿಂಗನೂ ಕೆತ್ತನೆ ಅಂತೂ ತುಂಬಾ ಚೆನ್ನಾಗಿದೆ. ನಾವು ದರ್ಶನ ಮುಗಿಸಿ ಹೊರಡೋ ಅಷ್ಟರಲ್ಲಿ ಆಲ್ರೆಡಿ 7 ಆಗಿತ್ತು. ಮತ್ತು ಮನೆ ರೀಚ್ ಆಗೋದಕ್ಕೆ ಇನ್ನು 3 ಅವರ್ಸ್ ತೋರಿಸ್ತಾ ಇತ್ತು. ಆನ್ the way ಬರ್ತಾ ಈ ಕಂಟೈನರ್ ಕೆಫೆ ನೋಡಿದ್ವಿ. ತುಂಬಾ ಇನೋವೇಟಿವ್ ಆಗಿ ಮಾಡಿದ್ದಾರೆ. ನನಗೂ ಮನುಗೂ ತುಂಬಾ ಇಷ್ಟ ಆಯಿತು. ಹಾಗೆ ಈ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. Thank you for watching.